Muda ವಿಚಾರ ರಾಜ್ಯಾದ್ಯಂತ ಸದ್ದು ಮಾಡ್ತಾ ಇದೆ. ಈ ನಡುವೆ ಮುಡಾ ಹಗರಣಗಳನ್ನ ಬೆಳಕಿಗೆ ನಿರಂತರವಾಗಿ ತಂದಂತಹ ಆರ್ ಟಿ ಐ ಕಾರ್ಯಕರ್ತ Gangaraju ಮೇಲೆ ಹಲ್ಲೆ ಯತ್ನ ನಡೆದಿದೆ, ಕೊಲೆ ಪ್ರಯತ್ನ ನಡೆದಿದೆ. ಈ ಬಗ್ಗೆ ಸ್ವತಃ Gangaraju ಅವರು ದೂರನ್ನ ನೀಡಿದ್ದಾರೆ. ಈ ಬಗ್ಗೆ ಮಾತಾಡಲಿಕ್ಕೆ Gangaraju ನಮ್ಮ ಜೊತೆಗಿದ್ದಾರೆ. ಸರ್, ಮುಡಾದ ಈ ಹಗರಣಗಳಿರ್ಬೋದು ಅಥವಾ ಸಿ ಎಂ ಕುಟುಂಬದ ಒಂದು ವಿಚಾರಗಳಿರ್ಬೋದು, ನಿರಂತರವಾಗಿ ಹೋರಾಟ ಮತ್ತು ದಾಖಲೆಗಳನ್ನ ಬಿಡುಗಡೆ ಮಾಡ್ತಾ ಇದ್ರಿ. ಈಗ ತಮ್ಮ ಮೇಲೆ ಹಲ್ಲೆ ನಡೆದಿದೆ, ಕೊಲೆ ಯತ್ನ ನಡೆದಿದೆ ಅಂತೇಳಿ.
ಅಲ್ಲೇ ಮಾಡಲಿಕ್ಕೆ ಪ್ರಯತ್ನ ಪಟ್ಟಿದ್ದೆ ಸರ್, ಅಲ್ಲೇ ನಡೆದಿದ್ದಲ್ಲ. ನನಗೆ ಮೊನ್ನೆ ಭಾನುವಾರ ಏಳು ಮೂವತ್ತರ ಮೂವತ್ತೈ ಏಳು ನಲವತ್ತೈದರ ನಾನು ಮೈಸೂರಿಂದ ನಾನು, ನನ್ನ ಹೆಂಡತಿ, ನನ್ನ ಮಗಳು ತುರುವೇಕೆರೆ ನಾನು ಮೊನ್ನೆ ಒಂದು ವೈಯಕ್ತಿಕ ಕೆಲಸಕ್ಕೋಸ್ಕರ ನಾನು ಹೋಗಿದ್ವಿ. ಅಲ್ಲಿ ನನ್ನ ತಂಗಿ ಮತ್ತು ತಂಗಿ ಗಂಡ ತುರುವೇಕೆರೆ ಬಂದಿದ್ದರು. ಅಲ್ಲಿಂದ ಮುಗಿಸ್ಕೊಂಡು ನಾವು ವಾಪಸ್ ಬರಬೇಕಾದ್ರೆ ಸುಮಾರು ಒಂದು ಗಂಟೆ ಒಂದು ಮುಕ್ಕಾಲು, ಹಾಂ ಮಧ್ಯಾಹ್ನ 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 ಒಂದು ಮುಕ್ಕಾಲಿಂದ ನಾವು ಬರಬೇಕಾದ್ರೆ ಪಾಂಡವಪುರ ಮತ್ತು ಶ್ರೀರಂಗಪಟ್ಟಣ ಗಡಿ ಭಾಗ ಅಲ್ಲಿ ಎಂಟ್ರಿ ಆಗೋ ಭಾಗದಲ್ಲಿ ಅಲ್ಲಿ ನನಗೆ ಎರಡು ದ್ವಿಚಕ್ರ ವಾಹನದಲ್ಲಿ ಯಾರೋ ಇಬ್ಬರು ಬಂದು ಅಡ್ಡ ಹಾಕ್ತಾರೆ.
ಮಧ್ಯಾಹ್ನ ರಾತ್ರಿ
ಅಡ್ಡ ಹಾಕಿ ವೆಹಿಕಲ್ ಸೈಡ್ಗೆ ಹಾಕು ಸೈಡ್ಗೆ ಹಾಕು ಅಂತೇಳಿ ಒತ್ತಡ ಹಾಕಿರು. ವೆಹಿಕಲ್ ನಂಬರ್ ಇಲ್ಲ, ಅವ್ರ ನಂಬರ್ ಇರಲಿಲ್ಲ, ಯಾವುದೋ ನಂಬರ್ ಇಲ್ಲದ ಗಾಡಿ. ಆಮೇಲೆ ನಾನೇನು ಮಾಡಿದೆ, ವೆಹಿಕಲ್ ಹಾಕಲಿಲ್ಲ. ನನ್ನ ಮನೆ ಮಗಳು ಪಕ್ಕದಲ್ಲೇ ಕೂತಿದ್ಲು. ಅಪ್ಪ ನಿಲ್ಲಿಸ್ಬೇಡ ನಿಲ್ಲಿಸ್ಬೇಡ, ನಡಿ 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 ಅಂತ ಹೇಳ್ಬಿಟ್ಟು ಫೋರ್ಸ್ ಮಾಡಿಳು. ಅವಳು ಭಯ ಬಿದ್ದು. ಆಮೇಲೆ ನಾನು ಗಾಡಿ ನಿಲ್ಲಿಸ್ತಾರೆ, ನಾನು ಮುಂದೆ ಕೊಡಿತಾ ಇದ್ದೀನಿ, ಅವನು ಮುಂದೆಗಡೆ ಅವನ ಅಡ್ಡ ಬಂದ್ಬಿಟ್ಟು ಬಂದ್ಬಿಟ್ಟು ಜರ್ಕ್ ಕೊಡ್ತಾ ಇದ್ದ ನನಗೆ. ಆಮೇಲೆ ನಾವು ಒಬ್ಬ ಹಿಂದೆ ಮುಂದೆ ವೆಹಿಕಲ್ಗಳು ಜಾಸ್ತಿ ಜಾಮ್ ಆಗೋಕ್ಕೆ ಶುರುವಾದವು ಸಂಡೇ ಆಗಿರೋದ್ರಿಂದ. ಅಲ್ಲಿಂದ ನಾವೇನು ಮಾಡ್ದು, ಪಾಸ್ ಆಗ್ಬಿಟ್ಟು ತಪ್ಪಿಸ್ಕೊಂಡು ಅಲ್ಲಿಂದ ಮುಂದೆ ಬಂದ್ಬಿಡ್ತೀವಿ. ಬಂದು ಮೈಸೂರು ರೋಡಿಗೆ, ಹಳೆ ಮೈಸೂರು ರೋಡಿಗೆ ಕನೆಕ್ಟ್ ಆಗ್ತೀವಿ. ಕನೆಕ್ಟ್ ಆಗಿ ಅಲ್ಲಿಂದ ಪಾಂಡವಪುರ ಬಿಟ್ಟು ಶ್ರೀರಂಗಪಟ್ಟಣ ಬಿಟ್ಟು ಮುಂದೆ ಮೈಸೂರು ಎಂಟ್ರಿ ಆಗ ಅಲ್ಲಿ ಆಸುಪಾಸಿನಲ್ಲಿ ತಿರ್ಗಾ ಮತ್ತೆ ಬಂದ್ಬಿಟ್ಟು ಬೇರೆ ಇನ್ನಿಬ್ಬರು ಬಂದರು ಬಂತು ವೆಹಿಕಲ್. ಅವ್ರು ಹೊಟ್ಟೋದ್ರು, ಅವರು ಅವ್ರು ಹೊಟ್ಟೋದ್ರು. ಮತ್ತೆ ಇನ್ನಿಬ್ಬರು ಬಂದು ಅಲ್ಲಿ ಮತ್ತೆ ಸೇಮ್ ಸೇಮ್ ಅಲ್ಲಿ ಅಡ್ಡ ಹಾಕ್ತಾರೆ. ಅಡ್ಡ ಹಾಕ್ಬಿಟ್ಟು ವೆಹಿಕಲ್ಗೆ ಅಡ್ಡ ಹಾಕಿ ಅದೇ ಸೇಮ್ ಸೈಡ್ಗೆ ಗಾಡಿ ತಗ ಸೈಡ್ಗೆ ಹಾಕು ಸೈಡ್ಗೆ ಹಾಕು ಅಂತೇಳಿ ಅಲ್ಲೂ ಸಿಕ್ಕಾಪಟ್ಟೆ ಪ್ರಯತ್ನ ಪಟ್ಟರು. ಅವರು ಪ್ರಯತ್ನ ಪಟ್ಟರು. ನಾನು ಅಡ್ಡ ಗಾಡಿ ನಿಲ್ಸ್ಲಿಕ್ಕೆ ಹೋಗ್ತಿಲ್ಲ, ಹಂಗೆ ಮೂಮೆಂಟಲ್ಲೇ ಇದೆ ಗಾಡಿ, ಮೂಮೆಂಟಲ್ಲೇ ಇದ್ಕೊಂಡು ಗ್ಲಾಸ್ ಡೋರ್ ಎಲ್ಲ ಕ್ಲೋಸ್ ಮಾಡ್ಕೊಂಡು ನಾವು ಕೇಳಿ ಕಿರಿಯೋದು ಬೇಡ, ನ್ಯೂಸಸ್ ಕ್ರಿಯೇಟ್ ಮಾಡ್ಕೊಳ್ಳೋದು ಯಾಕೆ. ಮತ್ತು ಆ ರೋಡಲ್ಲೂ ಸಹ ಈ ವೆಹಿಕಲ್ಗಳು ಹಿಂದೆ ಮುಂದೆ ಬರೋಕ್ಕೆ ಶುರು ಆಗ್ಬಿಟ್ಟು ಜಾಮ್ ಆಗೋಕ್ಕೆ ಶುರುವಾಯಿತು ವೆಹಿಕಲ್ಗಳು. ನನಗೆ ಅಡ್ಡ ಹಾಕಿ ನಾನು ರೋಡ್ ಮಧ್ಯದಲ್ಲೇ ಅಡ್ಡ ಹಾಕ್ತಿದ್ರು. ಆಮೇಲೆ ಕೊನೆಗೆ ಏನು ಮಾಡೋದು, ಯಾವ ವೆಹಿಕಲ್ಗಳು ಜಾಮ್ ಆಗಿಸು ಹಿಂದೆ ಮುಂದೆ ವೆಹಿಕಲ್ ಅವರೆಲ್ಲ ಹಾರನ್ ಹೊಡಿಯೋಕ್ಕೆ ಶುರು ಆಗ್ಬಿಟ್ರು ಜೋರಾಗಿ, ಏನು ನಡೀತೈತೆ ಅಂತ ಹೇಳ್ಬಿಟ್ಟು. ಅವಾಗ ಅವರು ಏನು ಮಾಡ್ರು, ಮತ್ತೆ ತಿರ್ಗಾ ಗಾಬರಿ ಆಗ್ಬಿಟ್ರು. ಮತ್ತು ಅಲ್ಲಿಂದ ಎಸ್ಕೇಪ್ ಆಗಿ ಹೊಟ್ಟೋಗ್ಬಿಟ್ರು ಅವರು. ಅದು ಗಾಡಿ ನಂಬರ್ ಇಲ್ಲ, ಅದು ಗಾಡಿ ನಂಬರ್ ಇಲ್ಲ.
ಅಂದ್ರೆ ಈಗ ಅವರೇನು ಈಗ ಬಂದಂಥವ್ರು ಅಪರಿಚಿತರ ಅಥವಾ ಈ ಹಿಂದೆ ತಾವು ಅವ್ರನ್ನ ನೋಡಿದ್ದೀರಾ ಎಲ್ಲಾದ್ರೂ?
ಅಪರಿಚಿತರು ಇಲ್ಲ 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 ಇದೇ ಫಸ್ಟ್ ನಾನು ನೋಡೋದು.
ಈಗ
ಅಪರಿಚಿತ ವ್ಯಕ್ತಿಗಳು ಅವರು, ಯಾರು ಅಂತಲೂ ನನಗೆ. ಬಟ್ ಅವರು ಆಗ ಇವರೇನಾದ್ರು ಪೊಲೀಸರು ಏನೋ ಟ್ರೈಸ್ ಔಟ್ ಮಾಡ್ತಾವೆ, ನಾವು ಐಡೆಂಟಿಫೈ ಮಾಡ್ತೀವಿ. ನಾವು ಮೂರು ಜನ
ಅಂದ್ರೆ ಯಾವ ರೀತಿ ಅವ್ರನ್ನ ಕಂಡುಹಿಡಿಬೋದು ಅಂತೇಳಿ, ಸಿ ಸಿ ಕ್ಯಾಮ್ರಾಗಳಿದ್ವಾ ಅಲ್ಲಿ ಅಥವಾ ಯಾವ ರೀತಿ ಅಂತ?
ಅಲ್ಲಿ ಸಿ ಸಿ ಕ್ಯಾಮ್ರಾಗೆಲ್ಲ ಎಲ್ಲಿದ್ದಾವೆ ಅಂತ ಗೊತ್ತಿಲ್ಲ, ನಾವು ಅದನ್ನೆಲ್ಲ ಅಬ್ಸರ್ವ್ ಮಾಡೋಕ್ಕಲ್ಲ. ಅನಿವಾರ್ಯ ಅನ್ಎಕ್ಸ್ಪೆಕ್ಟೆಡ್ ಆಗಿ ಆಗಿದ್ದರಿಂದ ಗಾಬರಿ ಆಗಿದ್ದೆವು ಸರ್ ನಾವು. ಅಲ್ಲಿ ಏನಿದೆ ನಾನು ಆ ಕಡೆ ನೋಡೋಕೆ ಹೋಗಿಯೂ ಇಲ್ಲ. ಇದು ಸಂಡೇ ನಡೆದಿದ್ದು, ಆ್ಯಕ್ಚುಲಿ ಮಂಡೇ ಕಂಪ್ಲೇಂಟ್ ಕೊಡಬೇಕಿತ್ತು, ಸಂಡೇನೇ ಕೊಡಬೇಕು. ಆ್ಯಕ್ಚುಲಿ ನಾನು ನಮ್ಮ ವಕೀಲರ ಹತ್ರ ಡಿಸ್ಕಸ್ ಮಾಡಿ, ಯಾಕೆಂದರೆ ತುಂಬ ಸೆನ್ಸಿಟಿವ್ ಮ್ಯಾಟ್ರ್ ಆಗಿರೋದ್ರಿಂದ ಸುಮ್ಮನೆ ಬೇರೆ ಥರ ಸುದ್ದಿ ಹೋಗುತ್ತೆ ಅನ್ನೋ ಉದ್ದೇಶಕ್ಕೆ ನಾವೇನು ಮಾಡೋದು ಸುಮ್ಮನೆ ಇದ್ವಿ. ಆಮೇಲೆ ನಮ್ಮ ವಕೀಲರು ಇದ್ದವರು ಬಿಡಲ್ಲ, ಶೇಪಾ ಸೈಡ ನೀನು ಕಂಪ್ಲೇಂಟ್ ಕೊಟ್ಬಿಡು, ನೀನು ಆಲ್ರೆಡಿ ಪೊಲೀಸ್ ಪ್ರೊಟೆಕ್ಷನಿಗೆ ಕೇಳಿರೋದನ್ನ ಅವ್ರು ಕೊಟ್ಟಿಲ್ಲ, ಹಾಗಾಗಿ ಕೊಟ್ಬಿಡು ನೀನು ಯಾವುದಕ್ಕೂ ಸೇಫಾ ಸೈಡಿಗೆ ಅಂತ ಹೇಳಿದ್ರು. ಅದಾದ ಮೇಲೆ ಇವತ್ತು ನಾನು ದೂರು ಕೊಟ್ಟಿದ್ದೀನಿ ಪೊಲೀಸ್ ಕಮಿಷನ್.
ಈ ಹಿಂದೆ ಸಹ ತಮ್ಮ ಮೇಲೆ ಹಲ್ಲೆ ಆಗುವಂಥದ್ದು ಈ ರೀತಿ ಒಂದು ಕೃತ್ಯ ಆಗಿತ್ತು.
ಹೌದು, ಈ ಹಿಂದೆಯೇ ಎರಡು ಸಾವಿರದ ಹತ್ತೊಂಬತ್ತು ಇಪ್ಪತ್ತು ಇಪ್ಪತ್ತೊಂದರಲ್ಲಿ ಅದೇ ಥರ ಅಲ್ಲೇ ಆಗಿ ಒಂದು ನಜರಾಬಾದ್ ಪೊಲೀಸ್ ಸ್ಟೇಷನಲ್ಲಿ ಕೇಸಾಯಿತು. ನನ್ನ ಮೇಲೆ ಅಟ್ಯಾಕ್ ಮಾಡೋಕೆ ಬಂದರು, ಅದನ್ನು ದೊಡ್ಡ ಇಶ್ಯೂ ಆಗಿತ್ತು.
ಅದಾದಮೇಲೆ ಅವರು ನನ್ನ ಮೇಲೆ ಹೋಗಿ ಕೌಂಟ್ರ್ ಕೇಸ್ ಕೊಟ್ಬಿಟ್ರು. ಕೊಟ್ಟರು ಕೌಂಟ್ರ್ ಕೇಸ್ ಕೊಟ್ಬಿಟ್ಟು ಆಮೇಲೆ ತಿರ್ಗಿ ಬಿ ರಿಪೋರ್ಟ್ ಹಾಕ್ಬಿಟ್ರು ಪೊಲೀಸರು. ಸಿ ಸಿ ಟಿ ವಿನಲ್ಲಿ ಫುಟೇಜ್ ಇದ್ದು ಸಹ ಪೊಲೀಸರು ಅಲ್ಲಿ ಬಂದು ನನ್ನ ಅಟ್ಯಾಕ್ ಹಾಕಿ ಅಟ್ಯಾಕ್ ಮಾಡಿ ಅಡ್ಡ ಹಾಕಿದ್ದು ಸಿ ಸಿ ಟಿ ವಿಲಿ ಫುಟೇಜ್ ಇತ್ತು ಅವಾಗ, ಈಗ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ನಜರಾಬಾದ್ ಸ್ಟೇಷನಲ್ಲಿ ಇದ್ರೂ ಸಹ ನಂದು ಕೇಸ್ ಬಿ ರಿಪೋರ್ಟ್ ಹಾಕಿರು.
ಅಂದ್ರೆ ಈಗ ತಾವು ಗನ್ಮೆನ್ ಬೇಕು, ನನಗೆ ಪ್ರಾಣ ಭಯ ಇದೆ ಅಂತೇಳಿ ಈಗಾಗಲೇ ಒಂದು ಲಿಖಿತ ಮನವಿಯನ್ನು ಸಹ ಸಲ್ಲಿಸಿದ್ರಿ.
ಹಾಗಾಗಿ ಸರ್ ಲಿಖಿತ ಮನವಿ ಕೊಟ್ಟಿದ್ದೀನಿ. ಮನವಿ ಕೊಟ್ಟಿದ್ದಕ್ಕೆ ವಿರೋಧ ಪಕ್ಷ ನಾಯಕರು ಮತ್ತು ಸರ್ಕಾರಕ್ಕೆ ಎಲ್ರಿಗೂ ಕೊಟ್ಟಿದ್ದೀನಿ. ಈಗ ಮೊನ್ನೆ ಮುಖ್ಯಮಂತ್ರಿಗಳು ಕೊಟ್ಟಿದ್ದೀನಿ, ಗೃಹಮಂತ್ರಿ ಕೊಟ್ಟಿದ್ದೀನಿ, ಚೀಫ್ ಸೆಕ್ರೆಟರಿ ಕೊಟ್ಟಿದ್ದೀನಿ, ಮೈಸೂರು ಪೊಲೀಸ್ ಕಮಿಷನರಿಗೆ ಕೊಟ್ಟಿದ್ದೆ, ಮತ್ತು ಡಿ ಜಿ ಆ್ಯಂಡ್ I ಜಿಗೂ ಕೊಟ್ಟಿದ್ದೀನಿ. ಆದರೂ ಇಲ್ಲಿವರೆಗೂ ಕೊಡಲಿಲ್ಲ. ಮೊನ್ನೆ ಒಂದು ಎಂಡಾಸ್ಮೆಂಟ್ ಕಳಿಸಿದ್ದಾರೆ, ನಿಮಗೇನಾದರೂ ಭದ್ರತೆ ಅವಶ್ಯಕತೆ ಇದ್ದರೆ ನೀವು ದುಡ್ಡು ಕಟ್ಟಿಬಿಟ್ಟು ತಗೊಳ್ಳಿ ಅಂತ ಹೇಳ್ತಾರೆ. ಸೊ ನಾವು ನಾವು ಒಂದು ವೈಯಕ್ತಿಕ ಕೆಲಸಕ್ಕೆ ನಾನೇನು ಹೋರಾಟ ಮಾಡ್ದೆ, ನಾನು ಸರ್ಕಾರಿ ಆಸ್ತಿನ ಉಳಿಸ್ಲಿಕ್ಕೋಸ್ಕರ ಹೋರಾಟ ಮಾಡ್ತಾ ಇದ್ದೆ. ಈ ಈ ಅಕ್ರಮದಲ್ಲಿ ಭಾಗಿಯಾಗಿರುವಂಥ ಭ್ರಷ್ಟರಿಗೆ ರಕ್ಷಣೆ ಕೊಡ್ತದೆ ಪೊಲೀಸ್ ಇಲಾಖೆ. ಈ ನಮಗೆ ರಕ್ಷಣೆ ಕೊಡ್ತಾ ಇಲ್ಲ, ನಾವು ಇನ್ನೇನು ಮಾಡೋಕ್ಕಾಗಲ್ಲ. ನಮ್ಮ ಕೈಲಿ ದುಡ್ಡು ಕೊಟ್ಟು ನಾವು ರಕ್ಷಣೆ ತೊಗೊಳಕ್ಕೆ ನಮ್ಮ ಹತ್ರ ದುಡ್ಡಿಲ್ಲ. ಹಾಗಾಗಿ ನಮಗೆ ಅದಾಗೋದಿಲ್ಲ. ಸರ್ಕಾರ ರಕ್ಷಣೆ ಕೊಡಬೇಕಾದ ಕರ್ತವ್ಯ ಇದೆ. ನಮ್ಮನೆ ಮುಂದೆ ಸುತ್ತ ಚೀತ ಹಾಕಿದ್ದೀವಿ, ವೆಹಿಕಲ್ ಹಾಕಿದ್ದೀವಿ, ಹಾಗೆ ಹೀಗೆ ಯಾವ ವೆಹಿಕಲ್ಲು ಇಲ್ಲ ಸರ್. ಒಂದು ಬೀಟ್ ಬುಕ್ ಬುಕ್ ಒಂದು ಇಟ್ಟಿದ್ದಾರೆ ಸರ್. ಯಾವಾಗ ಅವ್ರು ಇಷ್ಟ ಬಂದಾಗ ಬರ್ತಾರೆ, ಯಾರೋ ಒಬ್ಬ ಸೈನ್ ಹಾಕ್ತಾನೆ ಹೋಗ್ತಾರೆ ಸರ್ ಅಷ್ಟೇ. ಇವರು ಮೊನ್ನೆ ಪೊಲೀಸು ಇದು ಮೈಸೂರಿನಲ್ಲಿ ಕಾಂಗ್ರೆಸ್ನವರು ಧರಣಿ ಮಾಡಿದ್ರಲ್ಲ, ಎಲ್ಲ ಜಿಲ್ಲೆಗಳನ್ನು ಮಾಡಿ ಅಂತ Dkshivakumar ಕಾಲ, ಅವತ್ತು ನಮ್ಮ ಮನೆ ಹತ್ರ ಎರಡು ಇಬ್ಬರು ಜನ ಪೊಲೀಸ್ ಕೂರಿಸಿದ್ರು. ಅದಾದಮೇಲೆ ನೆಕ್ಸ್ಟ್ ಸಾಯಂಕಾಲದಾಗ ಅಲ್ಲೇ ಖಾಲಿ, ಅವರು ಪಡ್ಗೆ ಅವ್ರು ಹೋದರು, ಆ ಚೇರ್ಗಳು ಅಲ್ಲೇ ಬಿದ್ದಿದ್ದು ಮನೆ ಮುಂದೆ. ಹಾಗಾಗಿ ನಮಗೆ ರಕ್ಷಣೆ ಬೇಕಾಗಿದೆ, ಸರ್ಕಾರ ಕೊಡಬೇಕಾದ ಆದ್ಯ ಕರ್ತವ್ಯನೇ ಕೂಡ. ಈ ಮೂಲಕ ನಾನು ಈಗಲೂ ಸಹ ನಾನು ರಿಕ್ವೆಸ್ಟ್ ಮಾಡ್ಕೊತೀನಿ ಮಾನ್ಯ ಮುಖ್ಯಮಂತ್ರಿಗಳಿಗೆ, ದಯವಿಟ್ಟು ನಮ್ಮ ಕುಟುಂಬಕ್ಕೆ ಭದ್ರತೆ ಕೊಡಿ. ಇಲ್ಲ ಕೊಡೋಕ್ಕಾಗಿಲ್ಲ, ಇನ್ನು ಮುಂದೆ ಏನೇ ಆದ್ರೂ ಸಹ ಸರ್ಕಾರ ಹಾಗೂ ಪೊಲೀಸ್ ಇಲಾಖೆ ನೇರ್ವಣೆ ಆಗುತ್ತೆ.
ಎಲ್ಲೋ ಒಂದು ಕಡೆ ಬೇಸರ ಆಗಿದೆ, ಯಾಕಂದ್ರೆ ತಾವು ಒಂದು ರೀತಿ ಎಮೋಷನಲ್ ಆಗ್ತಾ ಇದ್ದೀರಾ. ಏನು ಹೋರಾಟ?
ಹೌದು ಹೌದು, ಏನು ಮಾಡೋಕ್ಕಾಗಲ್ವಲ್ಲ ಸರ್, ವಿಧಿ ಇಲ್ಲ. ಹೋರಾಟಕ್ಕೆ ನಿಂತಿರೋದ್ರಿಂದ ಎಮೋಷನ್ ಆಗೇ ಆಗುತ್ತೆ, ನೋವು ಆಗುತ್ತೆ. ಆದರೂ ನಾವು ಹಿಂದೆ ಹೋಗೋಕ್ಕಾಗಲ್ವಲ್ಲ. ಇಂಥ ಭ್ರಷ್ಟರನ್ನ ವಿರುದ್ಧ ನಾವು ಹೋರಾಟ ಮಾಡಲೇಬೇಕು ಸರ್. ಮನುಷ್ಯನಿಗೆ ಹುಟ್ಟು ಒಂದು ದಿವಸ, ಸಾವು ಒಂದು ಕ ಸಾವು ಖಚಿತ. ಹುಟ್ಟು ಕ ಸಾವು ಒಂದು ಯಾವಾಗ ಬರುತ್ತೆ, ಯಾವ ಹುಟ್ಟು ಹುಟ್ಟು ಯಾವಾಗ ಬರುತ್ತೆ ಅಂತ ಹೇಳ್ಬೋದು, ಸಾವು ಯಾವಾಗ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ ಸರ್. ಏನು ಮಾಡೋಕ್ಕಾಗುತ್ತೆ? ನಾವೂ ಹೋರಾಟ ಮಾಡೋದಂತೂ ನಿಲ್ಲಿಸಲ್ಲ. ಎಷ್ಟೇ ಆಗಲಿ ಈ ನನಗೆ ಭದ್ರತೆ ಕೊಟ್ಟರೆ ಸರ್, ಇನ್ನು ಹಲವಾರು ಸಾವಿರಾರು ಕೋಟಿ ಅಕ್ರಮದ ದಾಖಲೆಗಳು ನಾನು ಬಿಡುಗಡೆ ಮಾಡೋಕ್ಕೆ ನಾನು ರೆಡಿ ಇದ್ದೀನಿ ಸರ್. ನಾನು ಈಗಲೂ.
ಯಾಕಂದ್ರೆ ಕಳೆದ ಬಾರಿ ತಮ್ಮ ಮೇಲೆ ಹಲ್ಲೆ ಆಗಿತ್ತು, ಈಗ ಮನೆಯವರು ಸಹ ಇದ್ರು. ಏನ್ ಹೇಳ್ತಾರೆ ಮನೆಯವರು?
ಹೌದು, ಮನೆಯವ್ರು ಗಾಬರಿ ಆದರು ಸರ್, ಯಾಕೆ ಬೇಕು ಇದೆಲ್ಲ ನಿನಗೆ, ಸುಮ್ಮನೆ ಇರು, ಬೇಡಪ್ಪ ಇವೆಲ್ಲ ಬೇಡ, ಯಾಕೆ ಬೇಕು ಸರ್, ಬಿಟ್ಬಿಡು ಅಂತ ಹೇಳ್ತಾರೆ. ನಾವಾಗ ಬಿಡೋಕ್ಕಾಗತ್ತಾ ಸರ್? ಕಣ್ಣೆದುರುಗಡೆ ಈ ಥರ ಅಕ್ರಮಗಳು ಹತ್ಯೆ ಈ ಥರ ನಡೀತಾ ಇರ್ಬೇಕಾದ್ರೆ, ಈ ನಾವು ಭೂಗಳ್ರು ಈ ಥರ ಮಾಡ್ತಾ ಇರ್ಬೇಕಾದ್ರೆ ನಾವು ಬಿಡೋಕ್ಕಾಗಲ್ಲ ಸರ್. ಖಂಡಿತ ನಾನು ಯಾವುದೇ ಕಾರಣಕ್ಕೂ ನನ್ನ ಜೀವ ಹೋದ್ರೂ ಚಿಂತೆ ಇಲ್ಲ, ನಾನು ಹೋರಾಟ ಮಾಡ್ತೀನಿ ಸರ್.
ಯಾಕಂದ್ರೆ ಒಂದು ಕಡೆ ಎರಡು ದಿನದಿಂದ ಈ ರೀತಿ ಘಟನೆ ಆಗಿದೆ, ಹೇಗೆ ಮತ್ತೆ ತಾವು ಮುಡಾಗೋಗಿ ಅದು ಮಾಡುವಂಥದ್ದು ಹೇಗೆ ಅಂತ?
ಇಲ್ಲ, ಅದು ಮಾಡಲೇಬೇಕಲ್ಲ ಸರ್. ಅದು ಹೋರಾಟ ಭಾವನೆ ಇಟ್ಕೊಂಡು ನಾವು ಹೊರಟಿರ್ಬೇಕಾದ್ರೆ ಅದನ್ನು ಮಾಡಲೇಬೇಕಾಗತ್ತೆ. ಅದು ಯಾವುದೇ ಕಾರಣಕ್ಕೂ ನಾವು ನಿಲ್ಲಿಸೋದಿಲ್ಲ ಸರ್. ಅದನ್ನು ನಾನು ಖಂಡಿತ ನಾನು ಹೋರಾಟ ಮಾಡ್ತೀನಿ.
ಈಗ ಸಿ ಎಂ ಸಹ Siddaramaiah ಮೈಸೂರಿನವರೇನೆ, ತಾವು ಮೈಸೂರಿನವರೇ, ಏನು ಮನವಿ ಮಾಡ್ತೀರಾ?
ಮನವಿ ನಾನು ಅದೇ ಇರೋದು, ಕುಟುಂಬಕ್ಕೆ ರಕ್ಷಣೆ ಕೊಡಿ ಅಂತ ಮನವಿ ಮಾಡಿ. ನಮಗೆ ನಮ್ಮ ಕುಟುಂಬಕ್ಕೆ ರಕ್ಷಣೆ ಕೊಡಿ ಅಂತ ಮನವಿ ಖಂಡಿತ ಇದೆ.
ಆತಂಕ ಅಂತೂ ಇದೆ. ಹಾಂ, ಆತಂಕ ಇದೆ.
ಇದು Gangaraju ಅವರ ಮಾತು. ಸಾಕಷ್ಟು ಗದ್ಗದಿತರಾಗಿದ್ದಾರೆ. ನಾನು ಯಾವುದೇ ವೈಯಕ್ತಿಕ ಹೋರಾಟವನ್ನು ಮಾಡ್ತಾ ಇಲ್ಲ, ಸರ್ಕಾರದ ಸಮಾಜದ ಆಸ್ತಿಯನ್ನು ಉಳಿಸಲಿಕ್ಕೆ ಪ್ರಯತ್ನ ಪಟ್ಟೆ. ನನ್ನ ಮೇಲೆ ಈ ರೀತಿ ಆಗ್ತಾದೆ, ಖಂಡಿತ ಆತಂಕ ಇದೆ. ಈಗಲೂ ನಾನು ಮನವಿಯನ್ನು ಮಾಡ್ತೇನೆ, ನನ್ನ ಕುಟುಂಬಕ್ಕೆ ರಕ್ಷಣೆಯನ್ನು ಕೊಡಿ. ನನ್ನ ಹೋರಾಟವನ್ನು ನನ್ನ ಕೊನೆಯ ಉಸಿರಿರುವವರೆಗೂ ಸಹ ಮಾಡ್ತೇನೆ, ಹಿಂದೆ ಸರಿಯೋದಿಲ್ಲ. ಸಾವಿರಾರು ಕೋಟಿಯ ಹಗರಣಗಳಿದೆ, ಅದನ್ನ ಬೆಳಕಿಗೆ ತರ್ತೇನೆ. ದಯವಿಟ್ಟು ನನಗೆ ರಕ್ಷಣೆಯನ್ನು ಕೊಡಿ ಅಂತ ಮನವಿಯನ್ನು ಮಾಡ್ತಿದ್ದಾರೆ. ಕ್ಯಾಮ್ರಾ ಪರ್ಸನ್ ಪ್ರಮೋದ್ ಜೊತೆ ರಾಮ್, ಟಿವಿ ನೈನ್, ಮೈಸೂರು.